ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿನ್ನೆ ಸಂಕ್ರಾಂತಿ, ಇವತ್ತು ಕೂಡ ಸಂಕ್ರಾಂತಿಯ ಮುಂದುವರಿದ ಭಾಗ. ಇವತ್ತು ವಿಶೇಷವಾಗಿ ಏನು ಅಂತಂದರೆ ಎಲ್ಲ ಹಸುಗಳಿಗೆ ಮತ್ತು ಹೋರಿಗಳಿಗೆ ಇವಕ್ಕೆಲ್ಲನೂ ಕೂಡ ಅಲಂಕಾರವನ್ನು ಮಾಡಿ, ಅಂದರೆ ಮೈ ತೊಳೆದು ಅಲಂಕಾರ ಮಾಡಿ ಅದನ್ನು ಕಿಚ್ಚು ಹಾಯಿಸುವಂಥದ್ದು ಅಂತ ಹೇಳ್ತಾ ಇರ್ತಾರೆ, ಮಾಡ್ತಾರೆ. ಇವತ್ತು ವಿಶೇಷವಾಗಿ ಏನಂತಾರೆ, ಗಾಳಿಪಟವನ್ನು ಕೂಡ ಆರಿಸುವಂಥ ಒಂದು ಅಭ್ಯಾಸನೂ ಇದೆ. ಯಾಕೆ ಗಾಳಿಪಟನ ಆರಿಸ್ತಾರೆ ಮಾಡ್ತಾರೆ ಅಂತಂದಾಗ, ಯಾಕೆ ನಮ್ಮ ಹಿರಿಯರು ಇದನ್ನೆಲ್ಲ ಮಾಡ್ಬೇಕಾದ್ರೆ ಒಂದು ವಿಶೇಷವಾದ ಜ್ಞಾನವನ್ನು ಬಳಸ್ಕೊಂಡು ಈ ಒಂದು ಹಬ್ಬದಲ್ಲಿ ಇಂತಿಂಥದ್ದನ್ನೆಲ್ಲ ಆಚರಣೆ ಮಾಡ್ತಾ ಹೋದರೆ ನಮಗೆ ಶಾರೀರಿಕವಾಗಿ ಮಾನಸಿಕವಾಗಿ ಯಾವ ರೀತಿಯಾದಂಥ ಲಾಭಗಳನ್ನು ಪಡಿಬಹುದು ಅನ್ನೋದರ ಬಗ್ಗೆ ಬಹಳ ಕೂಲಂಕುಷವಾಗಿ ಅವರು ಪರಿಶೀಲನೆ ಮಾಡಿ ಈ ಒಂದು ಹಬ್ಬದಲ್ಲಿ ಆಚರಣೆಗಳನ್ನು ಕೊಡ್ತಾ ಹೋಗಿದ್ದಾರೆ. ಇದೇನು ಅಂತಂದ್ರೆ, ಇವತ್ತಿನ ದಿನ ಸ್ವಲ್ಪ ಬಿಸಿಲು ಚೆನ್ನಾಗೇ ಇರುತ್ತೆ. ಏನಾಗಿರುತ್ತೆ ಅಂದರೆ, ಈಗಾಗಲೇ ಚಳಿಗಾಲ ಒಂದು ಮಟ್ಟಕ್ಕೆ ಬಂದಿರ್ತದೆ. ಈ ಚಳಿಗಾಲದಲ್ಲಿ ಏನಾಗಿರ್ತಾರೆ, ಹೆಚ್ಚಾಗಿ ನಮಗೆ ಈ ಮೈಕೈ ಎಲ್ಲ ಒಡೆಯುವಂಥದ್ದೆಲ್ಲ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಎಳ್ಳು ಬೆಲ್ಲ ಅಂತ ಕೊಡ್ತಾರೆ. ಈ ಎಳ್ಳನ್ನು ಎಷ್ಟು ತಿಂತಾ ಹೋಗ್ತಾ ಇರ್ತೋ ಅಷ್ಟು ಮೈಯಲ್ಲಿ ಏನಾಗುತ್ತೆ, ಅದು ನಮಗೆ ಜಿಡ್ಡಿನ ಅಂಶವನ್ನು ಜಾಸ್ತಿ ಮಾಡುತ್ತೆ. ಯಾವಾಗ ಮೈಯಲ್ಲಿ ನಮಗೆ ಜಿಡ್ಡಿನ ಅಂಶ ಜಾಸ್ತಿ ಬರುತ್ತೋ ಆವಾಗ ಮೈಯಲ್ಲಿ ತೇವಾಂಶ ಜಾಸ್ತಿ ಹೋಗುತ್ತೆ. ಹಾಗಾಗಿ ಮೈ ಕೈ ಎಲ್ಲನೂ ಕೂಡ ಒಡೆಯುವಂಥದ್ದು, ಚರ್ಮ ಒಡೆಯುವಂಥದ್ದು ಕಡಿಮೆ ಆಗುತ್ತೆ. ಅಫ್ಕೋರ್ಸ್ ಬೆಲ್ಲ ತಗೊಳ್ತೀವಿ, ಬೆಲ್ಲ ತಗೊಳ್ಳೋದ್ರಿಂದ ಏನಾಗುತ್ತೆ, B12 ಬೇಕಾದಷ್ಟು ಸಿಗುತ್ತೆ ನಮಗೆ. ಸೊ ಅದಕ್ಕೋಸ್ಕರ ಎಳ್ಳು ಬೆಲ್ಲವನ್ನು ಸೇರಿಸಿ ನಮಗೆ ಕೊಡೋಕೆ ಶುರು ಮಾಡಿಬಿಟ್ರು, B12 ಸಿಗಬೇಕು ಮಕ್ಕಳಿಗೆ ಅಂತಂದ್ಬಿಟ್ಟು. ಯಾಕಂದರೆ ಚಳಿಗಾಲದಲ್ಲಿ ಸೂರ್ಯನ ಬಿಸಿಲು ಸ್ವಲ್ಪ ಕಡಿಮೆ ಇರೋದ್ರಿಂದ ಏನಾಗುತ್ತೆ, B12 ಅಂಶ ನಮ್ಮ ದೇಹದಲ್ಲಿ ಕಡಿಮೆ ಆಗ್ತಾ ಹೋಗಿರುತ್ತೆ, ಐರನ್ ಅಂಶ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಇದೆಲ್ಲ ಸಿಗಬೇಕು ಅಂತ ಅನ್ನೋದಕ್ಕೋಸ್ಕರ ನಮ್ಮ ಹಿರಿಯರು ಎಳ್ಳು ಬೆಲ್ಲವನ್ನು ಮಾಡಿ ಕೊಟ್ಟರು ಒಂದೊಂದು ಹಬ್ಬದಲ್ಲಿ. ಈಗ ಯುಗಾದಿ ಬಂತಂದ್ರೆ ಬೇವು ಬೆಲ್ಲ, ಅದು ಬಂದಾಗ ಅವಾಗ ಮಾತಾಡ್ತೀನಿ ಅದು. ಬಟ್ ಇವತ್ತು ಇದನ್ನು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಂದಿರುವಂಥ ಪ್ರತಿಯೊಂದು ಹಬ್ಬದ ವಿಶೇಷತೆಯನ್ನು ಗಮನಿಸ್ತಾ ಹೋದಾಗ ನಮ್ಮ ಹಿರಿಯರಿಗೆ, ನಮ್ಮ ಋಷಿಮುನಿಗಳಿಗೆ ನಮೋ ನಮಃ ಅಂತ ಹೇಳಬೇಕು. ಎಷ್ಟು ಚೆನ್ನಾಗಿ ನಮ್ಮನ್ನು ಕಾಪಾಡ್ಕೊಳ್ಳೋಕೆ ಬೇಕಾಗಿರುವಂಥ ಸಂದೇಶಗಳನ್ನು, ಆಚಾರ ವಿಚಾರಗಳನ್ನು ಇದರ ಮೂಲಕ ತಂದ್ಬಿಟ್ರು. ಓಕೆ, ಹಾಗೆ ಅವತ್ತಿನ ದಿನ ಸೂರ್ಯನ ಬಿಸಿಲಲ್ಲಿ ಗಾಳಿಪಟ ಆರಿಸ್ಬೇಕಾದ್ರೆ ಏನಾಗುತ್ತೆ, ಸೂರ್ಯನ ಬಿಸಿಲಲ್ಲಿ ನಾವು ಇರಲೇಬೇಕು, ಬಯಲಲ್ಲಿ ಇರಲೇಬೇಕು. ಬಯಲಲ್ಲಿದ್ದಾಗ ಸೂರ್ಯನ ಬಿಸಿಲು ನಮ್ಮ ಮೇಲೆ ಬರ್ತಾನೆ ಇರುತ್ತೆ. ಆ ಬಂದಾಗ ಏನಾಗುತ್ತೆ, ದೇಹದಲ್ಲಿ ಯಥೇಚ್ಛವಾಗಿ ವಿಟಮಿನ್ ಡಿ ಡೆವಲಪ್ ಆಗ್ತಾ ಹೋಗ್ತಾ ಇರುತ್ತೆ. ವಿಟಮಿನ್ ಡಿ ನಮ್ಮ ದೇಹದಲ್ಲಿ ಉತ್ಪಾದನೆ ಆಗ್ತಾ ಹೋಗುತ್ತೆ. ಸೊ ಎಷ್ಟೋ ಜನ ಇವತ್ತು ನೋಡ್ತಾ ಇದ್ದಿಲ್ಲ, ಎಷ್ಟೋ ಜನಕ್ಕೆ ಕಾಯಿಲೆಗಳು ಎಲ್ಲಿಂದ ಶುರು ಆಗುತ್ತೆ ಅಂತಂದ್ರೆ, ನನಗೆ ಮಾತಾಡಿದಾಗೆಲ್ಲ ನೋಡಿದ್ರೆ ಕೆಲವರು ನೋಡಿದ್ರೆ ಮುಖ ಬಿಳಿಚ್ಕೊಂಡ್ಬಿಟ್ಟಿರ್ತದೆ, ವೀಕ್ ಆಗಿರ್ತದೆ. ನೋಡ್ರೆ ಬೆಳ್ಳಗಿರ್ತಾರೆ, ಆದರೆ ಅವ್ರು ನೋಡ್ರೆ ಅನ್ಸ್ಬಿಡ್ತದೆ ಏನು ಇಷ್ಟೊಂದು ವೀಕ್ ಆಗೋನೆ ಅಂತ. ಯಾಕೆ ಅಂತಾರೆ, ಅವನು ಬಿಸಿಲಿಗೆ ಬಂದೇ ಇಲ್ಲ, ವಿಟಮಿನ್ ಡಿ ತಗೊಂಡೇ ಇಲ್ಲ. ಅದು ಬಿಟ್ಟುಬಿಟ್ಟು ನೀವು ಪಿಜ್ಜಾ, ಬರ್ಗರು ಅದು ಇದು 108 ತಿಂದರೂ ಕೂಡ ಆರೋಗ್ಯ ಉದ್ಧಾರ ಆಗಲ್ಲ.
ಆರೋಗ್ಯದಲ್ಲಿ ಏರುಪೇರು ಆಗಿದ್ದೇನೆ. ಅವ್ರಿಗೆ ಇಷ್ಟೇ ಕೇಳ್ತೀನಿ, ಸರ್ ಬಿಸಿಲಿಗೆ ಹೋಗಿ ಎಷ್ಟು ವರ್ಷ ಆಯಿತು ಅಂತಂದರೆ 10-12 ವರ್ಷ ಆಯಿತು ಅಂತಂತಾರೆ. ಇನ್ನೇನು ನೀವು ಮನೇಲಿ ಕೂತ್ಕೊಂಡು ಎಂಥ rich protein, rich minerals, rich ಇದರಂಥದ್ದು diet ತೊಗೊಂಡ್ರು ಕೂಡ that doesn't work, ಸೂರ್ಯನ ಬಿಸಿಲೇ. ಹಾಗಾಗಿ ಇವತ್ತು ವಾಸ್ತು ಟಿಪ್ಸ್ ಅಂತಂದಾಗ್ಲೂ ಅಷ್ಟೇ, ಏನು ಅಂತಂದರೆ ದಯವಿಟ್ಟು ಮನೆಯ ಒಳಗಡೆಗೆ ಸೂರ್ಯನ ಬಿಸಿಲನ್ನು ಬರೋದಕ್ಕೆ ಬಿಡಿ. ಪ್ರತಿದಿನ ಪೂರ್ವ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ಬಾಗಿಲನ್ನು ತೆಗೆದುಬಿಡಿ. ವಿಶೇಷವಾಗಿ ಪೂರ್ವ ಭಾಗದಲ್ಲಿ ತೆಗೆದುಬಿಟ್ರೆ ಸೂರ್ಯನ ರಶ್ಮಿ, ಸೂರ್ಯನ ಕಿರಣಗಳು ಬರ್ತಾ ಇರುತ್ತೆ ಮನೆಗೆ. ಎಷ್ಟು ಸೂರ್ಯನ ರಶ್ಮಿ, ಸೂರ್ಯನ ಕಿರಣಗಳು ಮನೆಗೆ ಬರುತ್ತೋ ಮನೇಲಿರುವಂಥ ಕಣ್ಣಿಗೆ ಕಾಣದೇ ಇರುವಂಥ ಬ್ಯಾಕ್ಟೀರಿಯಾಸ್ ಎಲ್ಲನೂ ಕೂಡ ಸಾಯುತ್ತೆ ಅಲ್ವಾ? ನಮ್ಮ ಹಿರಿಯರು ಎಂಥ ಮೇಧಾವಿಗಳಲ್ವಾ, ನಿಜವಾಗ್ಲೂ thanks ಹೇಳಬೇಕು. ನಾನಂತೂ ಒಂದೊಂದ್ಸಲ ಓದ್ತಾ ಇರ್ಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ ಅಂತಂತಂದರೆ, ಈ ವಿಚಾರಗಳನ್ನ ತಿಳ್ಕೊಳ್ತಾ ತಿಳ್ಕೊಳ್ತಾ ನಾನು ಕಾಲೇಜ್ ಡೇಸ್ ಬರೋ ತನಕನೂ ಏನಾಗಿತ್ತು ಅಂದರೆ, ನಮ್ಮ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರಗಳು ಅಂತಂದ್ರೆ ಮೂಗು ಮುರಿತಾ ಇದ್ದೆ ನಾನು. ಏನೇ ಇದು ಅರ್ಥನೇ ಇಲ್ಲ, ಅರ್ಥನೇ ಇಲ್ಲ ಅಂತಂದರೆ ನಾನು ಆಡಿದ ಸರಿ, ಆದರೆ ನನಗೆ ನನ್ನ ಹಿರಿಯರಾಗಲಿ, ನನ್ನ ತಂದೆ ತಾಯಿಗಳಾಗಲಿ, ನಾನು ಓದ್ತಿರೋಂಥ ಶಾಲಾ ಕಾಲೇಜುಗಳಲ್ಲಾಗಿರ್ಬೋದು, ಈ ಹಿರಿಮೆ ಗರಿಮೆಗಳನ್ನು ಯಾರೂ ತಿಳಿಸ್ಕೊಟ್ಟಿಲ್ಲ. ಹಾಗಾಗಿ ಏನಾಯಿತು, ನನ್ನ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ನಾನೇ ಮೂಗು ಮುರಿಯೋ ರೀತಿಯಲ್ಲಿ ಮಾತಾಡ್ದೆ. ಬಟ್ ಇವತ್ತು ಹೇಳ್ತೀನಲ್ಲ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಮ್ಮೆಯ ಪುರುಷ, ತನ್ನ ಸಂಸ್ಕಾರ ಸಂಸ್ಕೃತಿಯಲ್ಲಿ ಹೆಮ್ಮೆಯ ಪುರುಷರು ಯಾರಿದ್ದಾರೆ ಅಂತಂತಂದ್ರೆ ಈ ನಮ್ಮ ಸನಾತನ ಧರ್ಮದ ಆಚಾರ ವಿಚಾರಗಳನ್ನು ತಿಳ್ಕೊಂಡು ಅದನ್ನು ಪಾಲನೆ ಮಾಡಿಕೊಂಡು ಅದರ ಒಂದು ಬೆನಿಫಿಟ್ಸ್, ಉಪಯೋಗಗಳನ್ನ ಪಡಿತಾ ಹೋಗ್ತಾ ಇದೀವಲ್ಲ, ನಾವು ನಿಜವಾಗ್ಲೂ ಹೆಮ್ಮೆಯ ಪುರುಷರಾಗಿ ಬಾಳ್ಬೇಕು. ನಮ್ಮ ಆಚಾರ ವಿಚಾರಗಳ ಹಿಂದೆ ಇರುವಂತಹ ವಿಜ್ಞಾನವನ್ನು ತಿಳ್ಕೊಳ್ತಾ ಹೋಗಿ ಅದನ್ನು ಪಾಲನೆ ಮಾಡ್ತಾ ಹೋಗ್ತಾರೆ ಜೀವನದಲ್ಲಿ ಸಕ್ಸಸ್ ಖಂಡಿತವಾಗಿದ್ದೇ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸೂರ್ಯನ ಬಿಸಿಲಿಗೆ ಮೈಯನ್ನು ಒಡ್ಡಿ ವಿಟಮಿನ್ ಡಿ ಅನ್ನು ತೆಗೆದುಕೊಳ್ಳಿ, ಆರೋಗ್ಯಪೂರ್ಣರಾಗಿರಿ. ಗಟ್ಟಿಮುಟ್ಟಾದಂಥ ನಿಮ್ಮ ಏನು ಮೂಳೆಗಳು ಗಟ್ಟಿಮುಟ್ಟಾಗಿರ್ಬೇಕಾದ್ರೆ ವಿಟಮಿನ್ ಡಿ ಬೇಕೇ ಬೇಕು. ನಿಮ್ಮ ಆರೋಗ್ಯ ಗಟ್ಟಿಮುಟ್ಟಾಗಿರ್ಬೇಕು, ಆರೋಗ್ಯಪೂರ್ಣ ಆಗಿರ್ಬೇಕು ಅಂತನ್ನೋದಾದ್ರೆ ವಿಟಮಿನ್ ಡಿ ಬೇಕೇ ಬೇಕು. ಸೊ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಈ ಸಂಕ್ರಾಂತಿಯಲ್ಲಿ ನಾವೆಲ್ಲರೂ ಕೂಡ ಇದರ ಪ್ರಯೋಜನವನ್ನು ಪಡ್ಕೊಂಡು ಉತ್ತಮ ಮನುಷ್ಯರಾಗಿ ಬಾಳುವಂತಹ ಸಂಕಲ್ಪವನ್ನು ಮಾಡೋಣ. ಒಬ್ರು ಏನು ಕೇಳ್ತಾ ಇದ್ದಾರೆ, ಪ್ರಶ್ನೆಗಳು ಎರಡು ಪ್ರಶ್ನೆಗಳಲ್ಲಿ ಏನಂತಂದ್ರೆ, ವಾಯುವ್ಯದಲ್ಲಿ ಬೆಡ್ರೂಮ್ ಇರಬಹುದಾ ಅಂತ ಕೇಳ್ತಾ ಇದ್ದಾರೆ. ವಾಯುವ್ಯದಲ್ಲಿ ಬೆಡ್ರೂಮ್ ಇರಬಹುದಾ ಅಂತ ಖಂಡಿತವಾಗ್ಲೂ ಇರಬಹುದು. ಈ ವಾಯುವ್ಯದಲ್ಲಿ ಬೆಡ್ರೂಮ್ ಇದ್ದಾಗ ಯಾರಿದ್ರೆ ಒಳ್ಳೇದು ಅಂತಂದ್ರೆ, ಈ ವಾಯುವ್ಯದಲ್ಲಿ ಬೆಡ್ರೂಮ್ ಇದ್ದಾಗ ವಿಶೇಷವಾಗಿ ನಿಮಗೆ ಯಾರು ಸಪೋರ್ಟಿವ್ ಆಗಿರ್ತಾರೋ ಅವ್ರು ಇರಬಹುದು. ಈಗ ಅಣ್ಣನೋ ತಮ್ಮನೋ ಯಾರೋ ಇರ್ತಾರೆ, ಅವ್ರು ನಿಮಗೆ ಸಪೋರ್ಟಿವ್ ಆಗಿರ್ತಾರೆ, ಖಂಡಿತವಾಗ್ಲೂ ವಾಯುವ್ಯದಲ್ಲಿ ಇರ್ಬೋದು. ಹಾಗೇನೆ ಅಪ್ಪ ಅಮ್ಮ ಅವ್ರು ನಿಮಗೆ ಸಪೋರ್ಟಿವ್ ಆಗಿದ್ದಾರೆ ಜೀವನ ನಡೆಸೋದಕ್ಕೆ, ಖಂಡಿತವಾಗ್ಲೂ ಅವರಲ್ಲಿರ್ಬೋದು. ಮಕ್ಕಳು, ಗಂಡು ಮಕ್ಕಳಾದ್ರೂ ಸರಿ ಹೆಣ್ಮಕ್ಳಾದ್ರೂ ಸರಿ ನಿಮಗೆ ಸಪೋರ್ಟಿವ್ ಆಗಿದ್ದಾರೆ, ಖಂಡಿತವಾಗ್ಲೂ ಆ ಭಾಗದಲ್ಲಿ ಇರ್ಬೋದು. ಹಾಗೇನೆ ವಿಶೇಷವಾದಂಥ ಅತಿಥಿಗಳು, ಕೆಲವರು ಅತಿಥಿಗಳು ಬರ್ತಾರೆ, ಬಂದಾಗ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾರೆ, ಅವರು ಕೂಡ ಅಲ್ಲಿರ್ಬೋದು. ಹಾಗಾಗಿ ವಾಯುಮೂಲೆಯಲ್ಲಿ ಬೆಡ್ರೂಮ್ ಇರಬಹುದು, ಇರಬಹುದು, ಇರಬಹುದು.
ಮತ್ತೊಂದು ಪ್ರಶ್ನೆ ಏನು ಅಂತಂತಂದ್ರೆ, ಎಕ್ಸ್ಟೆಂಡೆಡ್ ಸೌತ್ ಈಸ್ಟ್ ಕಾರ್ನರ್ ಅಂದರೆ ಅಗ್ನಿಮೂಲೆ ಬೆಳೆದಿದೆ ಅಂತ ಹೇಳ್ತಾರೆ. ನೋಡಿ, ಅಗ್ನಿಮೂಲೆ ಬೆಳೆದಿದೆ ಅಂದರೆ ಎರಡು ಥರ ಬೆಳೆಯೋದಿರುತ್ತೆ. ಒಂದು ಪೂರ್ವ ಆಗ್ನೇಯ ಬೆಳೆದಿದ್ರೆ ಒಂಥರ ಪರಿಣಾಮ, ದಕ್ಷಿಣ ಆಗ್ನೇಯ ಬೆಳೆದಿದ್ರೆ ಮತ್ತೊಂಥರ ಪರಿಣಾಮ. ಇದು ಯಾವ ಅಗ್ನಿಮೂಲೆ ಬೆಳೆದಿದೆ ಅಂತಂದ್ರೆ ನೀವು ನನಗೆ ಸ್ಪಷ್ಟವಾಗಿ ತಿಳಿಸದೇ ಇರೋದಕ್ಕೋಸ್ಕರ ಏನಾಗ್ತದೆ, ನಾನು ಸ್ಪಷ್ಟವಾಗಿ ಉತ್ತರವನ್ನು ಕೊಡೋಕ್ಕಾಗ್ತಿಲ್ಲ. ಈಗೇನಾಗ್ಬಿಡುತ್ತೆ, ಪೂರ್ವ ಆಗ್ನೇಯ ಬೆಳೆದ್ರೆ ಅದರದ್ದೇ ಬೇರೆ ಇರುತ್ತೆ. ಪೂರ್ವ ಆಗ್ನೇಯ ಬೆಳೀತು ಅಂತಂದರೆ ಮನೆಯಲ್ಲಿ ಸದಾ ಕಿರಿಕಿರಿ ಇರ್ತದೆ, ಸದಾ ಕಚ್ಚಾಟ ಕಿರಿಚಾಟ ಹೊಡೆದಾಟ ಬಡದಾಟ ಇವೆಲ್ಲನೂ ಇರ್ತದೆ. ಹಾಗೆ ಮನೆಯಲ್ಲಿ ಕಳ್ಳತನ ಆಗುವಂಥದ್ದು ಇರ್ತದೆ. ಹಾಗೆ ಮನೆಯಲ್ಲಿ ಹೆಣ್ಣು ಮಕ್ಕಳ ಜೀವನ ಸ್ವಲ್ಪ ಅಯೋಮಯ ಆಗ್ತಾ ಇರುತ್ತೆ. ಹಾಗೆ ಇವರು ಕೊಟ್ಟ ಮಾತನ್ನು ಉಳಿಸ್ಕೊಳಕ್ ಆಗದೇನೂ ಇರಬಹುದು. ಯಾರಿಗೋ ಮಾತು ಕೊಡ್ತಾರೆ, ಬಟ್ ಮಾತು ಉಳಿಸ್ಕೊಳಕ್ ಆಗಲ್ಲ, ಆಯ್ತಲ್ಲ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲ್ಲ. ಇದು ಏನಿದೆ ಅದನ್ನು ಸ್ವಲ್ಪ ಸ್ಪಷ್ಟವಾಗಿ ತಿಳಿಸ್ಬೇಕು. ನಾನು ಹೇಳಿದ್ನಲ್ಲ, ಈ ತೊಂದರೆಗಳಿತ್ತು ಅಂತಂದ್ರೆ ತಿಳಿಸಿ ಅದಕ್ಕೆ ಏನು ಮಾಡಬೇಕು ಅಂತ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಹಾಗೆ ಮತ್ತೊಬ್ಬರು ಕೇಳ್ತಾರೆ, ಯಾಕಂದ್ರೆ ದಕ್ಷಿಣ ಆಗ್ನೇಯ ಬೆಳೆದಿದ್ರೆ ಅದಕ್ಕೆ ಬೇರೆದೇ ಇರುತ್ತೆ ಅದು. ಓಕೆ, ದಕ್ಷಿಣ ಆಗ್ನೇಯ ಬೆಳೆದಿತ್ತು ಅಂತಂದ್ರೆ ನಿಮಗೆ ಧೈರ್ಯ ಸ್ಥೈರ್ಯ ಆತ್ಮಸ್ಥೈರ್ಯ ಕುಗ್ಗೋಗಿರುತ್ತೆ. ನೀವು ಅಂದ್ಕೊಂಡಂಗೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ, ನುಗ್ತೀರಾ, ಆದ್ರೆ ಕೆಲಸ ಆಗಲ್ಲ. ಎಷ್ಟೋ ಕಡೆ ಇನ್ನೇನು ಕೆಲಸ ಆಗಬೇಕು ಅಲ್ಲಿಗೆ ನಿಮ್ಗೆ ಧೈರ್ಯ ಸಾಲಲ್ಲ, ಇವೆಲ್ಲನೂ ಆಗ್ತಾ ಇರುತ್ತೆ. ಏನಿದೆ ತಿಳಿಸ್ಬೇಕು ನನಗೆ. ಈ ತೊಂದರೆಗಳಲ್ಲಿ ಏನಿದೆ ಅಂತಂದಾಗ ಅದಕ್ಕೆ ಪರಿಹಾರ ಏನು ಬೇಕು ಅದನ್ನು ನಾನು ಸೂಚಿಸ್ತೇನೆ. ಓಕೆ, ಪ್ರಶ್ನೆಗಳು ಹಿಂದೆ ಇದೆ. ಈ ಪ್ರಶ್ನೆಗಳಲ್ಲಿ ಮತ್ತೊಂದು ಕೇಳಿದರೆ ನಾನು ಹೇಳ್ತಾ ಇದ್ನಲ್ಲ, ಪೂರ್ವ ಭಾಗದಲ್ಲಿ ಆಲದ ಮರವನ್ನ ಇಟ್ಕೊಂಡ್ರೆ ಒಳ್ಳೇದು ಅಂತ ಹೇಳಿದೆ. ಕೆಲವರು ಕೇಳ್ತಾರೆ ಯಾವ ಭಾಗದಲ್ಲಿ ಅಂತ ಕೇಳ್ತಾರೆ. ಅಂದ್ರೆ ಪೂರ್ವದ ಗೋಡೆಗೆ ಇಡಬೇಕು. ಪೂರ್ವದ ಗೋಡೆ ಏನಿರುತ್ತಲ್ಲ, ಪೂರ್ವದ ಗೋಡೆಗೆ ನೀವು ಆಲದ ಮರದ ಚಿತ್ರವನ್ನ ಇಟ್ಟು ನಮ್ಮ ಜೀವನದಲ್ಲಿ ಉತ್ತಮ ಸಂಬಂಧಗಳನ್ನ ಬೆಳೆಸ್ಕೊಡಪ್ಪ ಭಗವಂತ ಅಂತ ಕೇಳ್ಕೋಬೇಕು. ಪಶ್ಚಿಮ ಭಾಗದಲ್ಲ, ನಾನು ಕ್ಲಿಯರ್ ಆಗಿ ಹೇಳಿದ್ದೇನೆ, ಪೂರ್ವ ಭಾಗದ ಗೋಡೆಗಿಡಬೇಕು. ಪೂರ್ವ ಭಾಗದ ಗೋಡೆಗಿಟ್ಟು ನೀವು ಪೂರ್ವವನ್ನು ನೋಡ್ತಾ ಒಂದು ನಮಸ್ಕಾರ ಮಾಡಿಕೊಂಡು ಅದರ ತತ್ವಕ್ಕೆ ನೀವು ಶರಣಾಗತಿಯನ್ನು ಹೊಂದು ನನಗೆ ಜೀವನದಲ್ಲಿ ಉತ್ತಮವಾದಂಥ ಬಾಂಧವ್ಯವನ್ನು ಕೊಟ್ಕೊಡಪ್ಪ ಅಂತಂತೇಳಿ ಕೇಳ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ ಯಾರು ಪ್ರಶ್ನೆ ಕೇಳಿದ್ರಲ್ಲ ಅದಕ್ಕೋಸ್ಕರ ಉತ್ತರ ಕೊಟ್ಬಿಟ್ಟಿದ್ದೀನಿ. ಅದು ಇದು ಮತ್ತೆ ತುಂಬ ದಿನ ಎಳೆಯೋದು ಬೇಡ ಅಂತಂತಬಿಟ್ಟು ಈಗಲೇ ಕೊಟ್ಟುಬಿಟ್ಟಿದ್ದೀನಿ. ಮನೆಯ ಪೂರ್ವ ಭಾಗದ ಗೋಡೆಗೆ ಈ ಒಂದು ಆಲದ ಮರದ ಚಿತ್ರವನ್ನು ಹಾಕಬೇಕು. ಸೊ ಭಗವಂತ ಎಲ್ರಿಗೂ ಕೂಡ ಈ ಸಂಕ್ರಾಂತಿ ಏನು ಮುಗಿತಾ ಇದೆಯಲ್ಲ, ಈ ಸಂಕ್ರಾಂತಿ ಹಾಗೆ ನಮ್ಮ ಜೀವನದಲ್ಲಿ ಕೂಡ ಕ್ರಾಂತಿಗಳು ಆಗಬೇಕು. ನನ್ನ ಜೀವನದಲ್ಲಿ ಏನು ಸರಿ ಇಲ್ವೋ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಹೋರಾಡ್ತೀವಲ್ಲ, ಅದೇ ಕ್ರಾಂತಿ. ಇವತ್ತು ನನ್ನ ಜೀವನದಲ್ಲಿ ಅನೇಕ ವಿಚಾರಗಳಲ್ಲಿ ಏನೇನೋ ಸರಿ ಇಲ್ಲದೆ ಇರ್ಬೋದು, ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಅನ್ಕೊಂಡ್ರೆ ಅದು ಸರಿ ಇಲ್ದಂಗೆ ಹೋಗುತ್ತೆ. ಬಟ್ ಅದನ್ನು ಸರಿಪಡಿಸ್ಕೋಬೇಕಾದ್ರೆ ಏನು ಮಾಡಬೇಕು? ನಾನು ಕ್ರಾಂತಿ ಮಾಡಬೇಕು, ಅಂದರೆ ಹೋರಾಡಬೇಕು. ಹೋರಾಡೋದಾದ್ರೆ ಕ್ರಾಂತಿ ಅಂತ ಕರಿತೀವಿ. ನಮ್ಮ ಜೀವನದಲ್ಲಿ ಏನು ಸರಿ ಇಲ್ವೋ ಅದನ್ನು ಸರಿಪಡಿಸ್ಕೊಳ್ಳೋಂಥ ಹೋರಾಟವನ್ನು ಮಾಡಿ, ಕ್ರಾಂತಿಯನ್ನು ಮಾಡಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಭಿವೃದ್ಧಿ ಎಲ್ಲವೂ ಕೂಡ ಭಗವಂತ ಯಥೇಚ್ಛವಾಗಿ ಪ್ರತಿಯೊಬ್ಬರಿಗೂ ಕೊಡಲಿ. ಆ ಸೂರ್ಯದೇವನ ಕೃಪಾ ಕಟಾಕ್ಷ, ವಿಶೇಷವಾಗಿ ಸೂರ್ಯದೇವನನ್ನು ನೆನೆಸ್ಕೊಳ್ತಾ ಹೋಗ್ತೀವಿ ಸಂಕ್ರಾಂತಿಯ ದಿನ. ಆ ಸೂರ್ಯದೇವನ ಕೃಪಾ ಕಟಾಕ್ಷದಿಂದ ನಮ್ಮ ಜೀವನದಲ್ಲಿರುವಂಥ ಕತ್ತಲೆಲ್ಲ ಹೋಗಿ ಬೆಳಕು ಬರಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.